ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾನ್ಯ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು PU ನೇಮಕಾತಿಗೆ, PU lecturer ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಹಾಗೂ 10,000 ಶಿಕ್ಷಕರ ನೇಮಕಾತಿಯ ಕುರಿತಂತೆ ಒಂದು ಮಾಹಿತಿಯನ್ನು ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿರುವಂಥದ್ದು. ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ಹೇಳಿದ್ದಾರೆ ಅನ್ನೋದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋ ಇರುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಕೊರತೆ ಸಿಕ್ಕಾಪಟ್ಟೆ ಇದೆ PUC ಉಪನ್ಯಾಸಕರ ಕೊರತೆ ಸರ್.
ಯಾವುದು? ಹೌದು, ಈಗ ಇಲ್ಲ ನೇಮಕಾತಿ ಮೊನ್ನೆ ಅಪ್ರೂವಲ್ ಆಯಿತು.
ಸೊ ಯಾವ ನೇಮಕಾತಿ ಪ್ರಕ್ರಿಯೆ ಯಾವಾಗ ಅಂತ ಸರ್?
814 ಜನರು ಬ್ಯಾಕ್ಲಾಗ್ ಇತ್ತು, ಅದು ಅಡ್ಮಿಷನ್ ತಗೊಳ್ತಕ್ಕಂಥದ್ದು ಪರ್ಮಿಷನ್ ಆಯಿತು. ಈಗ ನೋಟಿಫಿಕೇಶನ್ ಮಾಡಿಬಿಡ್ತೀವಿ. ಅದ್ರ ಜೊತೆಗೆ ಅಲ್ಲ ಹೇಳ್ಬಿಡ್ತೀವಿ, ಅಲ್ಲ ಅದು ರೆಡಿ ಆಗಿರೋದು 800 ಚಿಲ್ಲರೆ.
ಸರ್, ಈಗ 7 ಜಿಲ್ಲೆಯಲ್ಲಿ
ಅದ್ರ ಜೊತೆಗೆ ಇನ್ನೂ ಕೂಡ ಹೆಚ್ಚು ನಾವು ತಗೊಳ್ತಕ್ಕಂಥದ್ದು. ಮತ್ತೆ ನಾನು ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೀನಿ, 10,000 ಟೀಚರ್ಸ್ ಬೇಕು ಅಂಥೇಳಿ. 10,000 ಟೀಚರ್ಸಲ್ಲಿ KKRDB ಭಾಗದಲ್ಲಿ ಪರ್ಮಿಷನ್ ಬೇಡ, ಅವರಿಂದ ಅಪ್ರೂವಲ್ ಬೇಕಾಗುತ್ತೆ. ಯಾಕಂದರೆ ಫಂಡ್ಸ್ ಅಲೋಕೇಶನ್ ಬೇಕಾಗುತ್ತೆ ಸರ್ಕಾರದಿಂದ. ಅದು KKRDB connected ಅಲ್ಲ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಪ್ರೂವಲ್ ಬೇಡ ನನಗೆ, ಬರೀ ಪರ್ಮಿಷನ್ ಬೇಕಾಗುತ್ತೆ. ಅದನ್ನು ಮೊನ್ನೆ ಅದೇ ಚರ್ಚೆ ಆಯಿತು ವಿಧಾನಸಭೆಯಲ್ಲಿ. ಈಗ ಅದೊಂದು ಸಿಕ್ಬಿಟ್ರೆ ನಾನು ತೊಗೊಂಡ್ಬಿಡ್ತೀನಿ. ಸೊ 10,000ದಲ್ಲಿ 6,500 ಟೀಚರ್ಸ್ನ ನಿಮ್ಮ ಭಾಗಕ್ಕೆ ಕೊಡ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲಿ. ನಾನು ಹೇಳೋದು ಇಡೀ ರಾಜ್ಯದಲ್ಲಿ ಅಷ್ಟೆ.
ಸರ್, ಲಾಸ್ಟ್ ಒಂದು
ಸರ್, ಟೀಚರ್ಸ್ ವಿಚಾರದಲ್ಲಿ ಹೇಳಿದ್ರಿ, ಈಗ ಕಟ್ಟಡಗಳ ವಿಚಾರದಲ್ಲೂ ಮಾತಾಡಿದ್ರಿ. ಕಲ್ಯಾಣ ಕರ್ನಾಟಕ ಅಂದಾಗ ಅದರಲ್ಲಿ ಇನ್ನೊಂದು ಡಿವಿಷನ್ ಬರುತ್ತೆ ಸರ್, ಗಡಿನಾಡು ಶಾಲೆಗಳು ಅಂತಿದ್ದಾವೆ. ಆ ಶಾಲೆಗಳ ಪರಿಸ್ಥಿತಿ ಹೇಗಿದೆ ಅಂದ್ರೆ, ನೀವು ಹೇಳಿದ್ರಿ ಸರ್ ಓವರ್ ಆಲ್ ಕರ್ನಾಟಕದ್ದು ಅದೇ ತರ ಇದೆ ಅಂತ.
ಎಲ್ಲೆಲ್ಲಿ ಹೌದು.
ಆದ್ರೆ ಅಲ್ಲಿ ಕನ್ನಡ ಉಳಿಯೋದು ಕಷ್ಟ ಆಗಿದೆ. ಅಂತ ಶಾಲೆಗಳಿಗೆ ಇನ್ನೂ ಜಾಸ್ತಿ ಒತ್ತು ಕೊಡೋ ಅವಶ್ಯಕತೆ ಇದೆ ಸರ್.
ಈಗ ಕೆಲವು ನಮ್ಮ ಅಲ್ಲ ಹೇಳ್ತೇನೆ, ಕೆಲವು ಜನಪ್ರತಿನಿಧಿಗಳು ಏನು ಈ ಮಾತುಗಳನ್ನು ನಾನು ವಿಧಾನಸಭೆಯಲ್ಲಿ ಮೊನ್ನೆನೂ ಕೂಡ ಈ 2 ವಾರದೊಳಗೆ ಅವರು ನನಗೆ ಮನವಿಯನ್ನು ಕೊಟ್ಟಿದ್ದಾರೆ.
ಕೊಠಡಿಗಳೇ ಇಲ್ಲ ಸರ್ ಅವ್ರು ಬೀಳದ.
ಅವ್ರಿಗೆ ಹೇಳಿದ್ದೀನಿ, ಎನಿ ಟೈಮ್ ಗಡಿ ಭಾಗದಲ್ಲಿರ್ತಕ್ಕಂಥಕ್ಕೆ ಮೊದಲನೇ ಪ್ರಾಶಸ್ತ್ಯ ಕೊಟ್ಟು ಅವ್ರಿಗೆ ಸಹಕಾರ ಮಾಡ್ತಕ್ಕಂಥ ಜವಾಬ್ದಾರಿ ನಾನು ತಗೊಳ್ತೀನಿ. ಯಾಕೆಂದರೆ ನಮ್ಮ ರಾಜ್ಯದಲ್ಲಿದ್ದು ಅದು ಗಡಿ ಭಾಗದಲ್ಲಿದೆ ಅಂತ ಹೇಳಿದರೆ ಅದು ಉಳಿಸ್ತಕ್ಕಂಥ ಕೆಲಸವನ್ನು ಸಂಪೂರ್ಣವಾಗಿ ಪಕ್ಷಾತೀತವಾಗಿ ಸಹಕಾರ ಮಾಡ್ತೀನಿ ಅಂತ. ಬೆಳಗಾಂ ಡಿವಿಷನಲ್ಲಿ ಒಂದು 4-5 ಇದ್ದಾವೆ, ಮತ್ತು ಈ ಕಡೆ ಭಾಗದಲ್ಲಿದ್ದಾವೆ, ಅಲ್ಲ ಪ್ಲಸ್ ಕೋಲಾರ ಆ ಕಡೆ ಭಾಗದಲ್ಲಿದೆ. ನಾನು ಯಾಕೆಂದರೆ ಸುತ್ತಲೂ ನಮಗೆ multiple language, multiple states connection ಇರೋದ್ರಿಂದ we are with them. ಅವ್ರು ಏನೇನು ತೊಗೊಂಡು ಬರ್ತಾರೋ ಅದನ್ನ ಮುಂಚೂಣಿಯಲ್ಲಿ ನಾವು ತೊಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಸರ್, ಇನ್ನೊಂದು ಸರ್.
ಸರ್, 7 ಜಿಲ್ಲೆಯಲ್ಲಿ 1008 school ಮಾತ್ರ ಪ್ರಾಥಮಿಕ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ಅಂತ ಏನು ಈಗ ಅನುಮೋದನೆ ಆಗಿದೆ ಆಲ್ರೆಡಿ ಮಕ್ಕಳು ಸಹ ರೇಷಿಯೋ ಆಫ್ 35 ಚಿಲ್ಡ್ರನ್ಸ್ ಇದು ಅಂತ ಹೇಳಿದ್ರಿ. ಈ 108 ಶಾಲೆಗಳು ಅಲ್ಲ, 1008 ಶಾಲೆಗಳು ಮಾತ್ರ ಆಯ್ಕೆ ಮಾಡ್ತಾರೆ.
ಇಲ್ಲ, ಇದು ಇಲ್ಲ, ಮಾನದಂಡ ಅದೆಲ್ಲ ವರ್ಕೌಟ್ ಮಾಡಿದ್ದಾರೆ.
ಮಾನದಂಡ ಏನು ಫಿಕ್ಸ್ ಮಾಡಿ
ಯಾಕೆಂದರೆ ಬಜೆಟ್ ಅಲೊಕೇಶನ್ ಎಷ್ಟಿದೆ, ಎಲ್ಲಿ ರಿಕ್ವೈರ್ಮೆಂಟ್ ಈಗ ಅರ್ಜೆಂಟ್ ಆಗಿದೆ, ಅದನ್ನು ಆಫೀಸರ್ಸ್ ಮಾಡ್ತಾರೆ. ನಾನು ಕೂತ್ಕೊಂಡು ನನಗೆ ಐಡೆಂಟಿಫೈ ಮಾಡೋದಕ್ಕಾಗೋದಿಲ್ಲ. BO, DDPIs ಅವರೆಲ್ಲ ಇರ್ತಾರೆ ಆಫೀಸರ್ಸು, ಅವ್ರ ಮೂಲಕ ತೊಗೊಂಡು ಬಂದಿರ್ತಾರೆ.
ಸರ್? ಈಗ ಎಷ್ಟು ಬಜೆಟ್ ಅದಕ್ಕಾಗಿ ಮೀಸಲು?
ಈಗ ಅಲ್ಲ, ಒಂದು ನಿಮಿಷ ಹೇಳಿ, ಅದಕ್ಕೆ ಗೊತ್ತಿಲ್ಲ ನನಗೆ, ಅಲೋಕೇಟೆಡ್ ಬಜೆಟ್ ನಂಗೆ ಗೊತ್ತಿಲ್ಲ, KKRDB ಇಂದನೇ ಬರುತ್ತೆ. ಪ್ಲಸ್ 1008 ಈ ಸತಿ ಈಗ ಡಿಮಾಂಡ್ ಜಾಸ್ತಿ, ಒತ್ತಡದಲ್ಲಿದ್ದಾರೆ ಅವರು. ಬಟ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಿರೋದ್ರಿಂದ ಮುಂದಿನ ವರ್ಷಕ್ಕೆ ತಗೊಳ್ತೀವಿ. ಈ ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲೇ ಇದು ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಈಗ ನನಗೆ ಇಡೀ ಬೇರೆ ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲೂ ಅವರೇ SDMC ಅವರು ಅವರೇ ಸ್ಯಾಲ್ರಿ ಕೊಟ್ಟು ಟೀಚರ್ಸ್ it ಮಾಡ್ತಾ ಇದ್ರು. ಈಗ ಲೀಗಲೈಸ್ ಮಾಡಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿದರೆ ಸರ್ಕಾರಿ, ಅಲ್ಲ ಹೇಳ್ಬಿಡ್ತೀನಿ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಯಾಕೆ ಕಮ್ಮಿ ಅಂತ ಹೇಳಿದ್ರಲ್ಲ, ನಾವು ಅದ್ರ ಆ ಬುಡದಲ್ಲೇ ಆ ಸಸಿ ಹಾಕಬೇಕಾದ್ರೆ ಸರ್ಕಾರಿ ಶಾಲೆಯಲ್ಲಿ ಹಾಕ್ಬಿಟ್ರೆ ದೊಡ್ಡದಾಗಿ ಮರ ಬೆಳೆಯುತ್ತೆ.
ಸರ್, ಈಗ ಸರ್ಕಾರ
ಈಗ ಅಂಗನವಾಡಿಗಳಲ್ಲಿ ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ ಸರ್?
ಅಲ್ಲ ಸರ್, ಅವ್ರಿಗೆಲ್ಲ ಹೊಸದಾಗಿ ನೇಮಕಾತಿ ಮಾಡ್ತೀವಿ.
ಈಗ 1ರಿಂದ 5ನೇ 5 ವರ್ಷದ ಮಕ್ಕಳಂದ್ರೆ.
ಇಲ್ಲ ಇಲ್ಲ, ಅಂಗನವಾಡಿಯವರು ಪಾಪ ಅವರು ಕೂಡ ನಮ್ಮ ಜೊತೆಗೆ ಚರ್ಚೆ ಮಾಡಿದರು. ಯಾವುದೇ ಅಂಗನವಾಡಿನ ಕ್ಲೋಸ್ ಮಾಡೋದಿಲ್ಲ, ಅವರಿಗೆ ತೊಂದರೆ ಆಗೋದಿಲ್ಲ. ಈಗ ಅಂಗನವಾಡಿಯವರು ಕೂಡ LKG UKG ನಾವು ಶುರು ಮಾಡ್ತೀವಿ ಅಂದಿದ್ದಾರೆ. ಏನಾಗ್ತದೆ, ಯೂಶಲಿ ನಮ್ಮ ಹಳ್ಳಿ ಭಾಗದಲ್ಲಿ ಶಾಲೆಯಲ್ಲಿರುತ್ತೆ, ಅಲ್ಲೇ ಅಂಗನವಾಡಿ ಕೆಲವು ಕಡೆಗಿದೆ, ಕೆಲವು ಕಡೆಗೆ ಅಂಗನವಾಡಿನೇ ಸಪ್ರೇಟ್ ಇದೆ. ಸೊ ಶಾಲೆಯಲ್ಲಿರ್ತಕ್ಕ ಅಂಗನವಾಡಿಯಲ್ಲಿ ನಾವೇ.